ಹಲೋ ಫ್ರೆಂಡ್ಸ್, ಇವತ್ತು ನಾನು ಸಿಂಪಲ್ಲಾಗಿ ಎಲ್ಲರಿಗೂ ಅರ್ಥ ಆಗೋ ಥರ ಒಂದು ಬ್ಲೌಸ್ ಕಟಿಂಗ್ ಹೇಳ್ತಾ ಇದ್ದೀನಿ. ನೋಡಿ, ಇದು ಕಸ್ಟಮರ್ ಬ್ಲೌಸ್. ಇವಾಗ ಇದು ಬ್ಲೌಸ್ ಪೀಸ್, ಇದಕ್ಕೆ ಲೈನಿಂಗ್ ಹಾಕಿ ಸ್ಟಿಚಿಂಗ್ ಮಾಡಬೇಕು. ಇವಾಗ ನಾನು ಯಾವ ಥರ ಕಟಿಂಗ್ ಮಾಡ್ತಿದ್ದೆ ಇದು ನೋಡಿ. 14 ಇಂಚು ನಮ್ಗೆ ಬಾಡಿ ಲೆಂತ್ ಇದ್ದಾಗ 1 ಇಂಚ್ ಎಕ್ಸ್ಟ್ರಾ 15 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೋಬೇಕು. ನೋಡಿ, 15 ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ಮೇಲೆ ಹಾಗೆ ಸ್ಟ್ರೇಟಾಗಿ ನಾವು ಸ್ಕೇಲ್ ಇಟ್ಬಿಟ್ಟು ಒಂದು ಲೈನ್ ಹಾಕ್ಕೊಳ್ಳೋಣ. ನೋಡಿ, ಈ ಥರ ಲೈನ್ ಹಾಕಿದ ಮೇಲೆ ನಾವು ನೆಕ್ಸ್ಟ್ ಕೆಳಗೆ ನಾವೇನು ಕಚ್ಚಾಗೋಸ್ಕರ ಒಂದು ಅರ್ಧ ಇಂಚು ಏನು ಹೊಲಿಗೆ ಹಾಕ್ಕೋತೀವಲ್ಲ ಅದಕ್ಕೋಸ್ಕರ ಒಂದು ಅರ್ಧ ಇಂಚು ಲೈನ್ ಹಾಕ್ಕೋತಾ ಇದ್ದೀನಿ. ಹಾಗೆ ಬಾಡಿ ಮೆಜರ್ಮೆಂಟ್ ಇವಾಗ ನಾವು ಮಾರ್ಕ್ ಮಾಡ್ಕೋಬೇಕಾಗತ್ತೆ. ನಮ್ಗೆ ಅಳತಿ ಬ್ಲೌಸ್ ಏನು ಕೊಟ್ಟಿರ್ತಾರಲ್ಲ ಕಸ್ಟಮರ್, ಅದನ್ನು ತೊಗೊಂಬಿಟ್ಟು ನಾವು ಬಾಡಿ ಮೆಜರ್ಮೆಂಟನ್ನು ಮಾರ್ಕ್ ಮಾಡ್ಕೋಬೇಕಾಗತ್ತೆ. ನೋಡಿ, ಇವಾಗ ನಾನು ಈ ಥರ ನಾಲ್ಕನೇ ಒಂದು ಭಾಗ ನಾನು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇದನ್ನು ಟೈಟಾಗಿ ಮಾರ್ಕಿಂಗ್ ಬ್ಲೌಸ್ ಜಗ್ ಹಿಡಿದು ನಾವು ಮಾರ್ಕ್ ಮಾಡ್ಕೋಬೇಕಾಗತ್ತೆ. ನೋಡಿ, ಇಲ್ಲಿ 9 ಇಂಚ್ ಐತಿಲ್ಲ, 9 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಹಾಗೆ 6 ಇಂಚ್ ನಾನಿಲ್ಲಿ ಶೋಲ್ಡರ್ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಹಾಗೆ ಹಾರ್ಮೋಲ್ ರೌಂಡ್ 6 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ನೋಡಿ, 6 ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ಮೇಲೆ ಸ್ಕೇಲ್ ಇಟ್ಬಿಟ್ಟು ಸ್ಟ್ರೇಟಾಗಿ ಒಂದು ಲೈನ್ ಹಾಕ್ಕೊಳ್ಳೋಣ. ನೋಡಿ, ಕರೆಕ್ಟಾಗಿ ನಾವು 6 ಇಂಚಿಗೆ ಒಂದು ಲೈನ್ ಹಾಕ್ಕೊಳ್ಳೋಣ. ಲೈನ್ ಹಾಕಿದ ಮೇಲೆ ನಾವು ಮೇಲೆ 6 ಇಂಚ್ ಇಟ್ಟೇವಲ್ಲ, ಕೆಳಗೆ 6.5 ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು ಇದು ಸ್ವಲ್ಪ ಕ್ರಾಸ್ ಬರುತ್ತೆ, ಆ ಥರ ಒಂದು ಲೈನ್ ಹಾಕ್ಕೊಳ್ಳೋಣ. ಹಾಕಿದ ಮೇಲೆ ನೋಡಿ, 1 ಇಂಚಿಗೆ ನಾವು ಹಾರ್ಮೋಲ್ ರೌಂಡು ಸೇಪ್ ಕೊಡಬೇಕಾಗತ್ತೆ. ನೋಡಿ, ನಾನು ಯಾವ ಥರ ನಿಮ್ಗೆ ಮೆಜರ್ಮೆಂಟ್ ತೋರಿಸ್ತೀನಲ್ಲ ಅದೇ ಥರ ಕಟಿಂಗ್ ಮಾಡ್ತಾ ಬನ್ನಿ. ಈ ಥರ ಸ್ಕೇಲ್ ಇಟ್ಬಿಟ್ಟು ಹಾರ್ಮೋಲ್ ರೌಂಡು ಸೇಪ್ ಮಾರ್ಕ್ ಮಾಡ್ಕೊಳ್ಳೋಣ. ನಾನು ತುಂಬ ಪರ್ಫೆಕ್ಟಾಗಿ ಕಟಿಂಗ್ ತೋರಿಸ್ತಾ ಇದ್ದೀನಿ ನೋಡಿ. ಇದು ನಾನು ಬ್ಲೌಸ್ ಇವಾಗ ಹಾರ್ಮೋಲ್ ರೌಂಡ್ ಮಾರ್ಕಿಂಗ್ ನೋಡಿ 8.5 ಇಂಚ್ ಬರ್ತಾ ಇದೆ. ಹಾರ್ಮೋಲ್ ರೌಂಡ್ 8.5 ಇದ್ದಾಗ ನಮ್ಗೆ 9 ಇಂಚ್ ಬರಬೇಕಾಗುತ್ತೆ. ಇವಾಗ ಇನ್ನೊಂದು ಸರಿ ಚೆಕ್ ಮಾಡ್ಕೊಳ್ಳೋಣ. ನೋಡಿ, 8.5 ಇಂಚ್ ಬರ್ತಾಯಿದೆ. ಇವಾಗ ನೆಕ್ಸ್ಟ್ ಏನೈತಿ, ಅರ್ಧ ಇಂಚ್ ನಾವು ಜಾಸ್ತಿ ಮಾಡ್ಕೋಬೇಕಂದ್ರೆ ಯಾವ ಥರ ಮಾಡ್ಕೋಬೇಕಂತ ನಾನು ಹೇಳ್ತೇನೆ. ನೋಡಿ, ಇವಾಗ ಈ ಥರ ನಾವು ಪ್ರತಿಯೊಂದನ್ನು ಲೆಕ್ಕಾಚಾರದ ಮೇಲೆ ನಾವು ಮಾರ್ಕಿಂಗ್ ಮಾಡ್ಕೋಬೇಕಾಗತ್ತೆ. ನೆಕ್ 3 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ನೋಡಿ, 3 ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ಮೇಲೆ ನಮ್ಗೆ 2.5 ಇಂಚ್ ಶೋಲ್ಡ್ರ್ ಪಟ್ಟಿ, ಅರ್ಧ ಇಂಚ್ ಹೊಲಿಲಿಕ್ಕೆ. ಹಾಗೆ ಹಿಂಭಾಗ ನೆಕ್ 9 ಇಂಚ್ ಐತಲ್ಲ, 9 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಹಾಗೆ ನಮ್ಗೆ ಬ್ರಾಡ್ 3.5 ಇಂಚ್ವರೆಗೂ ನಾವು ಬ್ರಾಡ್ ತೊಗೋಬೋದು. ಇವಾಗ ಸ್ಕೇಲ್ ಇಟ್ಟು ಮಾರ್ಕ್ ಮಾಡ್ಕೋತಾ ಇದ್ದೀನಿ ನೋಡಿ ಹಿಂಭಾಗ ನೆಕ್.
ಈ ಥರ ಮಾರ್ಕ್ ಮಾಡ್ಕೊಂಡಿದ್ಮೇಲೆ ರೌಂಡ್ ಶೇಪ್ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಆಮೇಲೆ ಏನೈತಲ್ಲ, ನಮ್ಗೆ ವೇಸ್ಟ್ ಅಂತ ನಾವು ಬ್ಲೌಸ್ ಏನಿರುತ್ತಲ್ಲ ಅದನ್ನು ಮಡಚಿಬಿಟ್ಟು ನಾಲ್ಕು ಭಾಗ ಫೋಲ್ಡಿಂಗ್ ಮಾಡಿ ನಾವು ಹುಕ್ ಹಾಕೋ ಕಡೆ ಪಟ್ಟಿ ಬಿಟ್ಟು ನಾಲ್ಕು ಪದರ ಮಡಚ್ಕೊಂಡು ನಾವು ಇದೇನು ಲೈನಿಂಗ್ ಮೇಲೆ ಈ ಥರ ಇಟ್ಕೋಬೇಕಾಗತ್ತೆ. ನಾಲ್ಕು ಪದರನ ಒಂದು ಮಾರ್ಕಿಂಗ್ ಮಾಡ್ಕೋಬೇಕಾಗತ್ತೆ. ಮಾರ್ಕಿಂಗ್ ಮಾಡ್ಕೊಂಡಿದ್ಮೇಲೆ ಇವಾಗ ಚೆಕ್ ಮಾಡ್ಕೋಣ. ನೋಡಿ, ನಮ್ಗೆ ತುಂಬ ಪರ್ಫೆಕ್ಟಾಗಿ ಬರ್ತಾಯಿದೆ. ನಾವು ಪ್ರತಿಯೊಂದನ್ನು ಈ ಥರ ಚೆಕ್ ಮಾಡೋದ್ರಿಂದ ನಮ್ಗೆ ಬ್ಲೌಸ್ ಸ್ಟಿಚಿಂಗ್ ತುಂಬ ನೀಟಾಗಿ ಬರುತ್ತೆ. ನೋಡಿ, ಇವಾಗ ಒಂದು ಅರ್ಧ ಇಂಚ್ ನಾನು ಕೆಳಗೆ ಮಾರ್ಕ್ ಮಾಡಿಕೊಂಡು ಸ್ವಲ್ಪ ಒಂದು ಕಾಲು ಇಂಚಿನಷ್ಟು ಕೆಳಗೆ ಈ ಥರ ಮಾರ್ಕಿಂಗ್ ಮಾಡ್ಕೋತಾ ಇದ್ದೀನಿ. ಇವಾಗ ನೋಡಿ ಚೆಕ್ ಮಾಡ್ಕೋಣ, ನಮ್ಗೆ 8.5 ಬಂದಿತ್ತಲ್ಲ, ಇವಾಗ ಕರೆಕ್ಟಾಗಿ ನಮ್ಗೆ 9 ಇಂಚ್ ಬರ್ತಾಯಿದೆ. ಅಂದ್ರೆ ಹಾರ್ಮೋಲ್ ರೌಂಡ್ 8.5 ಇದ್ದಾಗ ಅರ್ಧ ಇಂಚ್ ಹೊಲಿಲಿಕ್ಕೆ. ಇವಾಗ ಹಿಂಭಾಗ ಏನು ಟೆಕ್ಸ್ ನಾವು ಹಿಡಿತೀವಲ್ಲ ಅದಕ್ಕೆ 1 ಇಂಚ್ ನಾನು ಮಾರ್ಕ್ ಮಾಡ್ಕೋತಾ ಇದ್ದೀನಿ ನೋಡಿ. ಇವಾಗ ಲೈನ್ ಹಾಕ್ಕೊಳ್ಳೋಣ. ನೋಡಿ, ಈ ಥರ ಲೈನ್ ಹಾಕ್ಕೊಂಡ್ರೆ ನಮ್ಗೆ ಹಿಂಭಾಗ ಈ ಥರ ಮಾರ್ಕಿಂಗ್ ಮಾಡ್ಕೋಬೇಕಾಗುತ್ತೆ. ಇವಾಗ ಹಿಂಭಾಗ ನೋಡಿ ಈ ಥರ ಇನ್ನೊಂದು ಸಲ ಚೆಕ್ ಮಾಡ್ಕೊಂಡಿದ್ಮೇಲೆ ನಾವು ನೆಕ್ಸ್ಟ್ ಏನೈತಿ ಹಾರ್ಮೋಲ್ ರೌಂಡ್ ನೋಡಿ ಬ್ಲೌಸ್ ಅಳತೆ ಇಟ್ಬಿಟ್ಟು ಇವಾಗ ಚೆಕ್ ಮಾಡ್ಕೊಳ್ಳೋಣ. ಅರ್ಧ ಇಂಚ್ ಮೇಲೆ ಸ್ಟಿಚಿಂಗಿಗೆ ಬಿಟ್ಟು ನೋಡಿ ನಮ್ಗೆ ಪರ್ಫೆಕ್ಟಾಗಿ ಹಾರ್ಮೋಲ್ ರೌಂಡ್ ಬರ್ತಾಯಿದೆ. ಈ ಥರ ನಾವು ಪ್ರತಿಯೊಂದನ್ನು ಚೆಕ್ ಮಾಡ್ತಾ ಕಟಿಂಗ್ ಮಾಡ್ಕೋಬೇಕಾಗುತ್ತೆ. ಸೆಂಟರ್ಗೆ ಒಂದು ಮಾರ್ಕಿಂಗ್ ಮಾಡಿ 4.5ರಿಂದ 5 ಇಂಚ್ವರೆಗೂ ನಾವು ಹಿಂಭಾಗ ಟೆಕ್ಸ್ ಮಾರ್ಕ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ಮಾರ್ಕ್ ಮಾಡ್ಕೊಂಡಿದ್ಮೇಲೆ ಇವಾಗ ಹಿಂಭಾಗ ಮಾರ್ಕಿಂಗ್ ರೆಡಿ ಆಯಿತು. ಇವಾಗ ನಾವು ಯಾವ ಥರ ಮಾರ್ಕಿಂಗ್ ಮಾಡಿರ್ತೀವಲ್ಲ ಅದೇ ಥರ ಕಟಿಂಗ್ ಮಾಡ್ಕೋಬೇಕಾಗತ್ತೆ. ನೋಡಿ, ನಾನು ತುಂಬಾ ಪರ್ಫೆಕ್ಟಾಗಿ ನಾವು ಟೇಲರ್ ಯಾವ ಥರ ಕಟಿಂಗ್ ಮಾಡ್ತಾರೋ ಅದೇ ಥರನ ನಾನು ಕಟಿಂಗ್ ಹೇಳ್ತಾ ಇದ್ದೀನಿ. ನೋಡಿ, ಈಜಿ ಮೆಥಡಲ್ಲಿ ನಾನು ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ನೀವು ನನ್ನ ಕಟಿಂಗನ್ನು ಫಾಲೋ ಮಾಡಿ ನೀವು ತುಂಬಾ ಪರ್ಫೆಕ್ಟ್ ಬ್ಲೌಸ್ ಕಟ್ಟಿಂಗ್ ಹಾಗೂ ಸ್ಟಿಚಿಂಗ್ ಮಾಡ್ಬೋದು. ನೋಡಿ, ಈ ಥರ ಹಿಂಭಾಗ ಟೆಕ್ಸ್ ಏನೈತಲ್ಲ ಅದನ್ನು ಕಚ್ಚಾಕೊಂಡು ಇಟ್ಕೊಂಡ್ಬಿಡೋಣ. ಇವಾಗ ಮುಂಭಾಗನ ನೋಡುವ ಬಟ್ಟೆ ಮೇಲೆ ಹಾಕಿಬಿಟ್ಟು ಒಂದು ಕಾಲು ಇಂಚು ಗುಂಡಿ ಪಟ್ಟಿ ಕಡೆ ಬಿಟ್ಟು ನಾವು ಹಿಂಭಾಗ ಏನಿರುತ್ತಲ್ಲ ಅದಕ್ಕಿಂತ ಒಂದು ಅರ್ಧ ಇಂಚ್ ಕಡಿಮೆ ಲೆಂತ್ ತೊಗೋಬೇಕಾಗುತ್ತೆ. ನೋಡಿ, ಇವಾಗ ತೋರಿಸ್ತೀನಿ. ಈ ಥರ ಹಿಂಭಾಗನ ನಾವು ಈ ಥರ ಬಟ್ಟೆ ಮೇಲೆ ಇಟ್ಟು ಹಾಗೆ ಲೆಂತಿಗೆ ಒಂದು ಲೈನ್ ಹಾಕ್ಕೊಂಬಿಟ್ಟು ಇವಾಗ ನಾವು ಹಾರ್ಮೋಲ್ ರೌಂಡ್ ಏನು ಕಟ್ ಮಾಡಿರ್ತೀವಲ್ಲ ಬಗಲಿನ ಸುತ್ತಳತೆ ಅದನ್ನು ಮಾರ್ಕ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ಕೆಲವೊಬ್ಬರಿಗೆ ಹಾರ್ಮೋಲ್ ರೌಂಡ್ ಅಂದ್ರೆ ಗೊತ್ತಾಗಲ್ಲ. ಇದು ಬಗಲಿನ ಸುತ್ತಳತೆ ನಾವು ಏನು ತೋಳು ಅಟ್ಯಾಚ್ ಮಾಡ್ತೇವಲ್ಲ ಆ ಒಂದು ಭಾಗ ಇಷ್ಟು ನಾವು ಮಾರ್ಕಿಂಗ್ ಮಾಡ್ಕೊಂಬಿಟ್ರೆ ಇದನ್ನು ತಕ್ಕೊಂಬಿಡ್ಬೋದು ಹಿಂಭಾಗನ. ಅಂದ್ರೆ ನಮ್ಗೆ ಈಜಿ ಮೆಥಡಲ್ಲಿ ನಾವು ಕಟಿಂಗ್ ಮಾಡ್ಕೋಬೋದು. ನೋಡಿ, ಈ ಥರ ಸ್ಟ್ರೇಟಾಗಿ ಲೈನ್ ಹಾಕಿ ನಾವು ಈ ಥರ ಸ್ಕೇಲ್ ಇಟ್ಬಿಟ್ಟು ಸ್ವಲ್ಪ ಸೇಪ್ ಕೊಡಬೇಕಾಗತ್ತೆ. ನೋಡಿ, ಈ ಥರ ಮಾರ್ಕಿಂಗ್ ಮಾಡಿದ ಮೇಲೆ ಇವಾಗ ಮುಂಭಾಗ ಆರ್ಮೋಲ್ ರೌಂಡ್ ಸೇಪ್ ಆಯಿತು. 6.5 ಇಂಚು ಮುಂಭಾಗ ಕೊಳ್ಳು ಹಾಗೆ ಮಾರ್ಕ್ ಮಾಡಿ ಲೈನ್ ಹಾಕ್ಕೊಂಬಿಡೋಣ. ಈ ಥರ 6.5 ಇಂಚ್ ಲೆಂತಿಗೆ 3 ಇಂಚು ಬ್ರಾಡ್ ಈ ಥರ ಲೈನ್ ಹಾಕಿದ ಮೇಲೆ ಸ್ಕೇಲ್ ಇಟ್ಟು ನಾವು ಈ ಥರ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಮುಂಭಾಗ ಮಾರ್ಕಿಂಗ್ ರೆಡಿ ಆಯಿತು. ಇವಾಗ 10.5 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೋತಾ ಇದ್ದೀನಿ ನೋಡಿ. ಇದು ನಾವೇನು ಟೆಕ್ಸ್ ಹಿಡಿತೀವಲ್ಲ ಸೆಂಟರ್ಗೆ, ಇದು ತುಂಬಾ ಇಂಪಾರ್ಟೆಂಟ್ ಮಾರ್ಕಿಂಗ್. 10.5 ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು ಸ್ಟೇಟಾಗಿ ಒಂದು ಲೈನ್ ಹಾಕ್ಕೋತಾ ಇದ್ದೀನಿ. ಹಾಗೆ 3 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಬಿಟ್ಟು ಸ್ಟೇಟಾಗಿ ಒಂದು ಲೈನ್ ಹಾಕ್ಕೋತಾ ಇದ್ದೀನಿ ನೋಡಿ. ಈ ಥರ ಲೈನ್ ಹಾಕಿದ ಮೇಲೆ ನೋಡಿ, 3 ಇಂಚಿಗೆ ಲೈನ್ ಹಾಕಿದ ಮೇಲೆ 3.5 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೋಬೇಕಾಗತ್ತೆ. ನೋಡಿ, ನಾವು ಬ್ಲೌಸಲ್ಲಿ ಚೆಕ್ ಮಾಡ್ಕೋಣ. 3.5 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಬಿಟ್ಟು ಎರಡು ಕಡೆ ಸ್ಟೇಟಾಗಿ ಒಂದು ಲೈನ್ ಹಾಕ್ಕೊಳ್ಳೋಣ. ಆಮೇಲೆ ಏನಿತ್ತಲ್ಲ ಆ ಕಡೆ ಒಂದು 1/4 ಇಂಚ್, ಈ ಕಡೆ ಒಂದು 1/4 ಇಂಚಿಟ್ಟು ಅದಕ್ಕೂ ಒಂದು ಲೈನ್ ಹಾಕ್ಕೊಂಬಿಡೋಣ. ಇವಾಗ ನಮ್ಗೆ ಸೆಂಟರ್ ಟೆಕ್ಸ್ ರೆಡಿ ಆಯಿತು. ಇದು ತುಂಬಾ ಪರ್ಫೆಕ್ಟಾಗಿ ನಮ್ಗೆ ಟೆಕ್ಸ್ ರೆಡಿ ಆಗಬೇಕು ಅಂದ್ರೆ ನಮ್ಗೆ ಬ್ಲೌಸ್ ಫಿಟ್ಟಿಂಗ್ ಅನ್ನೋದು ತುಂಬಾ ನೀಟಾಗಿ ಬರುತ್ತೆ. ಈ ಟೆಕ್ಸ್ ಒಂದು ನಮ್ಗೆ ಇಂಪಾರ್ಟೆಂಟ್ ಆಗಿರುತ್ತೆ. ಆಮೇಲೆ ಏನೈತಲ್ಲ ಸೆಕೆಂಡ್ ಟೆಕ್ಸ್ ಬಂದುಬಿಟ್ಟು ನಾವು ಸೆಕೆಂಡ್ ಟೆಕ್ಸ್ ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಇವಾಗ ನೋಡಿ, 1 ಇಂಚಿಗೆ ಒಂದು ಮಾರ್ಕ್ ಮಾಡಿ ಹಾಗೆ 1.75 ಇಂಚ್ವರೆಗೂ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಇವಾಗ ಸೆಕೆಂಡ್ ಟೆಕ್ಸ್ ಮಾರ್ಕಿಂಗ್. ಇವಾಗ ಮೂರನೇ ಟೆಕ್ಸ್ ಏನೈತಲ್ಲ ಅದಕ್ಕೆ ನಾವು ಸೆಂಟರ್ಗೆ ಒಂದು 2.5 ಇಂಚಿನಷ್ಟು ನಾವು ಗ್ಯಾಪ್ ಇಟ್ಕೊಂಡು ಈ ಥರ ಲೈನ್ ಹಾಕ್ಕೋಬೇಕಾಗತ್ತೆ. ನೋಡಿ, ಈ ಥರ ನಾವು ಲೈನ್ ಹಾಕಿದ ಮೇಲೆ ಇವಾಗ ನಮ್ಗೆ 3 ಟೆಕ್ಸ್ ರೆಡಿ ಆಯಿತು. ಇವಾಗ ನಾವು ಏನು ಔಟ್ಲೈನ್ ಮಾರ್ಕ್ ಮಾಡ್ಕೊಂಡಿರ್ತೇವಲ್ಲ ಅಲ್ಲಿಗೆ 1.5 ಇಂಚು ಮಾರ್ಕ್ ಮಾಡಿಕೊಂಡು ನಾಲ್ಕನೇ ಟೆಕ್ಸ್ ಸೆಂಟರಿಗೆ ಒಂದು ಮಾರ್ಕ್ ಮಾಡಿ ಇವಾಗ 4 ಟೆಕ್ಸ್ ಆಯ್ತು, ಸೆಂಟರ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಇವಾಗ ಇದು ಕ್ರಾಸ್ ಬೆಲ್ಟ್ ಏನು ಅಟ್ಯಾಚ್ ಮಾಡ್ತೇವಲ್ಲ ಆ ಮಾರ್ಕಿಂಗ್ ನೋಡಿ, ಈ ಥರ ಕ್ರಾಸ್ ಬೆಲ್ಟ್ ಮಾರ್ಕಿಂಗ್ ಮಾಡ್ಕೊಂಬಿಟ್ಟು ಲೈನ್ ಹಾಕ್ಕೋಬೇಕಾಗತ್ತೆ. ನೋಡಿ, ಇವಾಗ ನಮ್ಗೆ 4 ಟೆಕ್ಸ್ ಅನ್ನೋದು ರೆಡಿ ಆಯಿತು.
ನೋಡಿ, ಈ ಥರ ನಾವು ಔಟ್ಲೈನ ಲೈನ್ ಹಾಕ್ಕೊಂಬಿಡೋಣ. ಇವಾಗ ನೋಡಿ, ಮುಂಭಾಗ ಅನ್ನೋದು ನಮ್ಗೆ ಈ ಥರ ರೆಡಿ ಆಯಿತು. ನಾವು ಎಲ್ಲ ಮೆಜರ್ಮೆಂಟನ್ನು ನಾವು ಅಳತಿ ಬ್ಲೌಸಲ್ಲಿ ಯಾವ ಥರ ಇರುತ್ತೆ ಅದೇ ಥರನ ನಾವು ಮಾರ್ಕಿಂಗ್ ಮಾಡಿಕೊಂಡು ಇವಾಗ ನೋಡಿ, ಮುಂಭಾಗ ನೆಕ್ ಒಂದು ಸಲ ಚೆಕ್ ಮಾಡ್ಕೋಬೇಕಾಗತ್ತೆ. ಯಾಕಂದ್ರೆ ಕಟಿಂಗ್ ಮಾಡ್ತೇವಲ್ಲ, ಹಾಗಾಗಿ ನೋಡಿ ಇದು ಪರ್ಫೆಕ್ಟಾಗಿ ನಮ್ಗೆ ಬಂದಿದೆ ಮುಂಭಾಗ ನೆಕ್. ಹೆಚ್ಚು ಕಡಿಮೆ ಆದ್ರೆ ಇವಾಗ ಕಟಿಂಗ್ ಮಾಡೋ ಹೊತ್ನ್ಯಾಗ ನಾವು ಹೆಚ್ಚು ಕಡಿಮೆ ಅನ್ನೋದು ಮಾಡ್ಕೋಬೇಕಾಗತ್ತೆ. ನಾವು ಈ ಥರ ಯಾವ ಥರ ಮಾರ್ಕಿಂಗ್ ಮಾಡಿರ್ತೀವಲ್ಲ ಅದೇ ಥರನ ನಾವು ಕಟಿಂಗ್ ಮಾಡ್ಕೊಳ್ಳೋಣ. ನೋಡಿ, ಇದು ಲೈನಿಂಗ್ ಆಗಿರೋದ್ರಿಂದ ನಾವು ಫಸ್ಟನ ಬ್ಲೌಸಲ್ಲಿ ಕಟಿಂಗ್ ಮಾಡ್ಕೋಬಾರ್ದು. ಫಸ್ಟ್ ನಾವು ಏನೈತಲ್ಲ ಈ ಥರ ಲೈನಿಂಗಲ್ಲಿ ಕಟಿಂಗ್ ಮಾಡ್ಕೊಂಬಿಟ್ರೆ ಆಮೇಲೆ ಬ್ಲೌಸ್ ಮೇಲೆ ಇಟ್ಬಿಟ್ಟು ಅಟ್ಯಾಚ್ ಮಾಡಿಕೊಂಡು ಆಮೇಲೆ ಸ್ಟಿಚಿಂಗ್ ಮಾಡ್ಕೋಬೋದು. ನಮ್ಗೆ ತುಂಬಾ ಈಜಿ ಆಗುತ್ತೆ ಈ ಮೆಥಡಲ್ಲಿ ಮಾಡೋದ್ರಿಂದ. ಇವಾಗ ನೋಡಿ, ಟೆಕ್ಸ್ ನಾವೆಲ್ಲೆಲ್ಲೇ ಮಾರ್ಕ್ ಮಾಡಿರ್ತೀವಲ್ಲ ಅಲ್ಲಲ್ಲೇ ಅಂದ್ರೆ ನಮ್ಗೆ ಎರಡು ಕಡೆಯೂ ಟೆಕ್ಸ್ ಹಿಡ್ಯಾಕೆ ಇದು ಎರಡು ಪದರ ಇರುತ್ತಲ್ಲ ಮುಂಭಾಗ ನೀಟಾಗಿ ನಮ್ಗೆ ಬರುತ್ತೆ. ನೋಡಿ, ಈ ಥರ ಮಾರ್ಕಿಂಗ್ ಮಾಡ್ಕೊಂಡಿದ್ಮೇಲೆ ಇವಾಗ ಸ್ಲೀವ್ಸ್ ಮಾರ್ಕಿಂಗ್ ಯಾವ ಥರ ಅಂತ ಹೇಳ್ತಾ ಇದ್ದೀನಿ. 6.5 ಇಂಚ್ ಲೆಂತ್, 5.5 ಐತಲ್ಲ, 1 ಇಂಚ್ ಎಕ್ಸ್ಟ್ರಾ 6.5, 3 ಇಂಚು ನಾನು ಇಳಿಸ್ಕೊಂಡಿದ್ದೀನಿ. ಆಮೇಲೆ ಸೆಂಟರ್ಗೆ ಒಂದು ಲೈನ್ ಹಾಕ್ಕೊಂಡಿದ್ದೀನಿ. ಆಮೇಲೆ ಇವೆರಡು ಸೆಂಟ್ರಿಗೆ ಒಂದು ಲೈನ್ ಹಾಕ್ಕೊಂಡಿದ್ದೀನಿ. 1 ಇಂಚಿಗೆ ಒಂದು, 1.5 ಇಂಚಿಗೆ ಒಂದು ಮಾರ್ಕ್ ಮಾಡಿ ಇವಾಗ ಇದಕ್ಕೆ ಸೇಪ್ ಕೊಡಬೇಕಾಗುತ್ತೆ. ಅರ್ಧ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡ್ಬಿಟ್ರೆ ಇದು ಮುಂಭಾಗ ಸೇಪ್ ಆಗುತ್ತೆ. ನಾವು ಈ ಥರ ಮುಂಭಾಗ ಒಂದು ಸೇಪ್ ಮಾಡ್ಕೊಳ್ಳೋಣ. ಆಮ್ಯಾಗ ನೆಕ್ಸ್ಟ್ 1.5 ಇಂಚಿಗೆ ಹಾಗೆ ಅರ್ಧ ಇಂಚಿನ ಮ್ಯಾ ತೊಗೊಂಡಿರ್ತೇವಲ್ಲ ಅಲ್ಲಿಂದ ಹಿಂಭಾಗ ಸೇಪ್ ಇದು. ಈ ಥರ ನಾವು ಮಾರ್ಕಿಂಗ್ ಮಾಡ್ಕೊಂಬಿಟ್ರೆ ನಮ್ಗೆ ಸ್ಲೀವ್ಸ್ ಅನ್ನೋದ್ರಲ್ಲಿ ಸ್ಲೀವ್ಸಲ್ಲಿ ಯಾವುದೇ ಥರ ಕನ್ಫ್ಯೂಷನ್ ಆಗೋದಿಲ್ಲ. ಸ್ಟಿಚಿಂಗ್ ಮಾಡ್ಬೇಕಾದ್ರೆ ತುಂಬ ನೀಟಾಗಿ ಬರುತ್ತೆ. 1-2 ಇಂಚ್ ಎಕ್ಸ್ಟ್ರಾ ನಾವು ಈ ಥರ ಮಾರ್ಕ್ ಮಾಡಿಕೊಂಡು ಕಟಿಂಗ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಇವಾಗ ಸ್ಲೀವ್ಸ್ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತ ನೋಡಿ. ಈ ಥರ ಮಾರ್ಕ್ ಮಾಡ್ಕೊಂಡಿದ್ಮೇಲೆ ನಾವು ಯಾವ ಥರ ಮಾರ್ಕ್ ಮಾಡ್ಕೊಂಡಿರ್ತೇವಲ್ಲ ಅದೇ ಥರನ ನಾವು ಕಟಿಂಗ್ ಮಾಡ್ತಾ ಬರೋಣ. ನೋಡಿ, ಇದು ಎದೆ ಸುತ್ತಳತೆ 36 ಇಂಚ್ ಐತಲ್ಲ, ಆ ಸೈಜಿಗೆ ನಾನು ಇಲ್ಲಿ ಮಾರ್ಕ್ ಮಾಡಿ ಕಟಿಂಗ್ ಮಾಡ್ತಾಯಿದ್ದೀನಿ. ಇದು ಕಸ್ಟಮರ್ದು ಅಳತಿ ಬ್ಲೌಸ್ ಕೊಟ್ಟಿದ್ರು, ಅದೇ ಥರ ನಾನು ಮಾರ್ಕ್ ಮಾಡಿ ಸ್ಟಿಚಿಂಗ್ ಮಾಡಿ ಕೊಟ್ಟಿದ್ದೀನಿ. ತುಂಬಾ ಪರ್ಫೆಕ್ಟಾಗಿದೆ ಅಂತ ಅವರು ಕಸ್ಟಮರ್ ಮತ್ತು ನೆಕ್ಸ್ಟ್ ಒಂದಿಷ್ಟು ಬ್ಲೌಸು ನಂಗೆ ತಂದು ಕೊಟ್ಟಿದ್ದಾರೆ. ಅದಕ್ಕಾಗಿ ನಾನು ಇದನ್ನು ವಿಡಿಯೋ ಕಟ್ಟಿಂಗ್ ಹಾಕಿದ್ದೀನಿ. ನೀವು ಇದೇ ಥರ ಮಾರ್ಕ್ ಮಾಡ್ಕೊಂಡು ಕಟ್ಟಿಂಗ್ ಮಾಡಿ ಒಂದು ಸ್ಟಿಚಿಂಗ್ ಮಾಡಿ ನೋಡಿ ನನಗೆ ಬ್ಲೌಸ್ ಯಾವ ಥರ ಬಂದಿದೆ ಅಂತ ಕಮೆಂಟ್ ಮಾಡಿ. ತುಂಬಾ ಪರ್ಫೆಕ್ಟಾಗಿ ಈಜಿ ಮೆಥಡಲ್ಲಿ ಹೇಳಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. Thank you for watching.